ಮೀಶೋದಲ್ಲಿ ತರಕಾರಿ ಸೀಡ್ ಕೂಡ ಸಿಗ್ತದೆ ಅಂತ ಹೇಳಿದರೆ ನೀವು ನಂಬ್ತೀರಾ? ನನಗೆ ಸಿಕ್ಕಿದೆ. ಎಲ್ಲ ಆರ್ಡ್ರ್ ಮಾಡಿದ್ದೇನೆ ಅಂದರೆ ನೋಡಿ, ಕ್ಯಾಬೇಜ್, ಆಮೇಲೆ ಇದು ಲಿಂಕ್ ಬೇಕಂತಾದರೆ ಕಮೆಂಟಲ್ಲಿ ಹೇಳಿ, ನಾನು ಕಳಿಸ್ತೇನೆ ನಿಮಗೆ. ತರಕಾರಿ ಪರಿಮಳ ಇದ್ದಿದ್ರೆ ಇನ್ನೂ ಚೆಂದ ಇರ್ತಿತ್ತು, ಎಂಥ ಪರಿಮಳ ಇಲ್ಲ ಮಾತ್ರ. ಒಮ್ಮೊಮ್ಮೆ ತುಂಬ ಒಳ್ಳೆ ಅಂದರೆ ಪಾಪ ಇರ್ತಾಳೆ. ಮತ್ತು ಬಿಳಿ ನವಿಲು ಎಂತ ಎಂತಕ್ಕೆ ಬಂದದ್ದಾ? ನಾವಾಗ ಹೇಳಿದೆಲ್ಲ, ರಾಮಫಲ ಒಂದು ದೊಡ್ಡದು ಉಂಟು, ಅದನ್ನು ಕೊಯ್ಬೇಕಷ್ಟೇ ಅಂತ ಇದೆ. ಅಲೋವೆರಾದ್ದು ಜೆಲ್ ನೋಡಿ ಇಷ್ಟ ಆಯಿತು, ನನ್ನ ಕೂದಲಿಗೆ ಹಾಕಲಿಕ್ಕೆ ಸಾಕು. ಹಾಯ್ ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಅಂದ್ಕೊಳ್ತಿದ್ದೇನೆ. ನಾನು ನಿಮ್ಮ ಅನುಷಾ ಕೃಷ್ಣನಾಯಕ್. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸಾರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಬೆಲ್ಲೈಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಜನವರಿ ಇಪ್ಪತ್ತೊಂಬತ್ತಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ನಿಮಗೆಲ್ಲರಿಗೂ ಕೂಡ ವಿಶ್ ಹ್ಯಾಪಿ ಬರ್ತ್ಡೇ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾವಾಗಲೂ ಖುಷಿಯಾಗಿ ನಗ್ತಾ ಇರಿ. ಹಾಗೆ ಜನವರಿ ಇಪ್ಪತ್ತೊಂಬತ್ತಕ್ಕೆ ಯಾರ್ದೆಲ್ಲ ಬರ್ತ್ಡೇ ಉಂಟು ಅವರಿಗೆ ಈ ವ್ಲಾಗನ್ನು ಶೇರ್ ಮಾಡಿ ಹ್ಯಾಪಿ ಬರ್ತ್ಡೇ ಹೇಳುವುದನ್ನು ಮರಿಬೇಡಿ. ಕೆಂಪು ಗುಲಾಬಿ ನೋಡಿ ಆಯಿತು, ಇದರ ಇನ್ನು ಎಸಳು ಉದುರಿ ಹೋಗ್ತದೆ. ಅದರದ್ದು ಮೊಗ್ಗು ನೋಡಿ ಚಂದ ಆಯ್ತಾ ನೋಡಲಿಕ್ಕೆ. ಇದು ಕಲರ್ ನೋಡಿ ರಾಯಲ್ ರೆಡ್. ಇದರದ್ದು ದಪ್ಪ ಚಿಗುರು ಹೋದರೆ ಉಂಟಲ್ಲ, ತುಂಬ ದೊಡ್ಡದು ರೋಸ್ ಆಗ್ತದೆ, ಮೂರ್ನಾಲ್ಕು ಒಟ್ಟಿಗೆ ಆಗ್ತದೆ. ಇದರಲ್ಲಿ ಸಹ ಎರಡು ಮೂರು ಒಟ್ಟಿಗೆ ಬರ್ತದೆ, ಆದರೆ ಹೂವು ಚಿಕ್ಕದಾಗ್ತದೆ. ಇದು ನೋಡಲಿಕ್ಕೆ ನೋಡಿ ಎಷ್ಟು ಚಂದ. ಇದರಲ್ಲಿ ನೀ ಇಬ್ಬನಿದು ಹನಿ ಬಿದ್ದು ಎಷ್ಟು ಚಂದ ಕಾಣ್ತದಲ್ಲ. ಗಿಡದಲ್ಲಿರುವ ಹೂ ನೋಡಲಿಕ್ಕೆ ಏನೋ ಒಂಥರ ಖುಷಿ ನನಗೆ. ಇದು ನಾನೇ ನೆಟ್ಟದ್ದು, ಹಾಗೆ ನನಗೆ ಇನ್ನೂ ಖುಷಿ. ಇನ್ನೊಂದು ಗಿಡ ನೆಟ್ಟಿದ್ದೇನೆ ಇದರದ್ದು. ನನಗೆ ಇವತ್ತು ಈ ಬಲ್ಲೆಯನ್ನು ಸ್ವಲ್ಪ ಕ್ಲೀನ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ, ಯಾಕಂದರೆ ನನಗೆ ಇದು ಜಾಸ್ತಿ ಆಯಿತು ಅಂತ ಅನಿಸ್ತಾ ಉಂಟು. ಇದರಲ್ಲಿ ಹಾವು ಬಂದು ನಿಂತರೆ ಸಹ ಗೊತ್ತಾಗಲಿಕ್ಕಿಲ್ಲ, ಅಷ್ಟು ಬಲ್ಲೆ ಆಗಿದೆ. ಹಾಗೆ ಇದು ಸೈಡಲ್ಲಿರುವ ಶಂಖಪುಷ್ಪ ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಗೆ ಮೆಣಸು ನೋಡಿ, ಅಶ್ವಿನಿ ಓಣಿಯ ಮನೆಯಿಂದ ಗಿಡ ಕೊಟ್ಟದ್ದು, ಒಂದು ಆರೇಳು ಗಿಡ ಕೊಟ್ಟಿದ್ದರು. ಅದರಲ್ಲಿ ಎರಡು ಗಿಡ ಬದುಕಿ ಉಳಿದದನ್ನು ನಾನು ನೆಟ್ಟದ್ದು. ಇದು ಮೆಣಸು ಖಾರ ಅಂತ ಹೇಳಿದರೆ ಖಾರ. ಮೊನ್ನೆ ಒಂದು ಎಳತ್ತು ಮೆಣಸು ತೆಗೆದಿದ್ದೆ ಆಯಿತಾ, ಅದರ ರುಚಿ ನೋಡುವಾಗಲೇ ಎಷ್ಟು ಖಾರ ಗೊತ್ತಾ. ಇದರದ್ದು ಪರಿಮಳವೇ ಬರೀ ಖಾರ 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 ಅನ್ನಿಸ್ತದೆ. ಅಂಗಡಿಯಲ್ಲೆಲ್ಲ ಇರ್ತದಲ್ಲ ಮೆಣಸು ನೋಡಿ, ಖಾರ ಮೆಣಸು, ಇದೇ ಮೆಣಸದು.
ಸೈಡಲ್ಲಿ ಚಿಕ್ಕ ಚಿಕ್ಕ ಗಿಡ ನೆಟ್ಟಿದ್ದೆಲ್ಲ, ಇದರಲ್ಲಿ ಪೂರ್ತಿ ಈಗ ಹೂವು ಆಗ್ತಾ ಉಂಟು ನೋಡಿ. ರೌಂಡಲ್ಲಿ ಸೀತಾಫಲ ಮರದ ಗಿಡಕ್ಕೆ ಸುತ್ತಕ್ಕೆ ನೆಟ್ಟದ್ದು. ಏನು ನೋಡಿ, ಚೆಂದ ಉಂಟಲ್ಲ, ಚೆಂದ ಉಂಟಲ್ಲ ನೋಡಿ ಅಂತೆ. ಈಗಿತ್ತು ತಿಂಡಿಯಾಗಿ ಗಣಿ ಆಫೀಸಿಗೆ ಹೋದರು. ಅದಕ್ಕಿಂತ ಮುಂಚೆ ಎರಡು ಕಟ್ಟ ಬಜಾವ್ ಸಹ ತಂದಾಯಿತು. ಬಜಾವ್ ತಂದಾದಮೇಲೆ ತಿಂಡಿ ತಿನ್ನೋದು. ಹಾಗೆ ಇನ್ನು ದನಗಳಿಗೆ ಸಹ ಕುಡಿಲಿಕ್ಕೆ ಕೊಟ್ಟಾಯ್ತು. ಇನ್ನು ಅವರನ್ನು ಹೊರಗಡೆ ಕರ್ಕೊಂಡು ಹೋಗಬೇಕು, ಅಪ್ಪ ಬರ್ತಾರಾ ಅಂತ ಕಾಯೋದು. ಬೆಳಿಗ್ಗೆ ಈಗ ಬಜಾವ್ ತರಲಿಕ್ಕೆ ಹೋಗೋದ್ರಿಂದ ಅಪ್ಪ ನೀರು ಬಜಾವ್ ತಂದು ತಿಂಡಿ ತಿಂದಾದಮೇಲೆ ತರಕಾರಿಗೆ ಹೂವಿನ ಗಿಡಕ್ಕೆಲ್ಲ ನೀರು ಬಿಡೋದು. ಹಾಗಾಗಿ ಈಗ ನೀರು ಬಿಡ್ತಿದ್ದಾರೆ, ಇಲ್ಲ ನಾನೇ ಕರ್ಕೊಂಡು ಹೋಗೋದು ನೋಡುವ. ನನ್ನ ಬಿಡ್ಲಿಕ್ಕೆ ಕಾಡಿಗೆ ಬಂದಿದ್ವಿ. ಇಲ್ಲಿ ನೋಡಿ ಯಾರು ಸಿಕ್ಕಿದ್ದಾನೆ ಅಂತ. ರಿಂಗಿ ಕಾಡಲ್ಲಿ ಬಿಸಿಲು ಕಾಯ್ತಿದ್ದಾನೆ. ಅಪ್ಪ ಹೇಳ್ದು, ಹಾಂ ಹೀಗೆ ಕಾಡಲ್ಲಿ ಮಲಗಿ ಮಲಗಿ ನೀವು ಕಾಣೆ ಆಗೋದು ಅಂತ. ಓಂಗೋಂಗೋ ಹ್ಞೂ ಅದಿಲ್ಲಿ ಹಾಂ ಹಿವ್ ತಾಪುದು ಮುಗಿತಲೆ ಬಾಬ್ ಮಾರು ಜಿಗಿತಲೆ ಗಾರ ಒಳಗಾಯ್ತುಜು. ಇವರಿಗೆ ಚಳಿ ಕಾಯ್ಲಿಕ್ಕೆ ಕಾಡು ಸಿಗುದು, ನಮ್ಮ ಅಂಗಳದಲ್ಲಿ ಬಿಸಿಲು ಬೀಳುದಿಲ್ಲ ನೋಡಿ, ದಟ್ಟ ಅರಣ್ಯ ಅದಕ್ಕೆ. ಆಯಿತು, ನೀನು ಚಳಿಗಾಯಿ ಮತ್ತೆ ಬಾ ಊಟಕ್ಕೆ. ಹ್ಞೂ ಉಂಟ. ನಾನು ಮೀಶೋದಲ್ಲಿ ಕೆಲವು ತರಕಾರಿ ಸೀಡ್ಸ್ಗಳನ್ನು ಆರ್ಡರ್ ಮಾಡಿದ್ದೆ, ಅದು ನನಗೆ ತಲುಪಿದೆ. ಅದರಲ್ಲಿ ಎಂತೆಲ್ಲ ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಮೀಶೋದಲ್ಲಿ ತರಕಾರಿ ಸೀಡ್ ಕೂಡ ಸಿಗ್ತದೆ ಅಂತೇಳಿ ನೀವು ನಂಬ್ತೀರಾ? ನನಗೆ ಸಿಕ್ಕಿದೆ, ಬನ್ನಿ ನೋಡಿ ತೋರಿಸ್ತೇನೆ. ಇದೆಲ್ಲ ಆರ್ಡ್ರ್ ಮಾಡಿದ್ದೇನೆ ಅಂದರೆ ನೋಡಿ, ಕ್ಯಾಬೇಜ್, ಆಮೇಲೆ ಇದು ಹೂಕೋಸಿದು, ಮತ್ತು ಬ್ರೋಕಲಿ ಅಂತ ಬರ್ತದೆ ನೋಡಿ, ಹೂಕೋಸು ಥರದ್ದು ಗ್ರೀನ್, ಆಮೇಲೆ ಇದು ನವಿಲುಕೋಸು. ಇಷ್ಟೆಲ್ಲ ಸೀಡ್ಸ್ ಉಂಟು. ಅದರೊಟ್ಟಿಗೆ ಫ್ರೀ ಅಂತ ಹೇಳಿ ಸನ್ಫ್ಲವರ್ ಸೀಡ್ ಕೂಡ ಕೊಟ್ಟಿದ್ದಾರೆ. ಇದು ನ್ಯಾಚುರಲ್ ಪ್ಲ್ಯಾಂಟ್ ಫರ್ಟಿಲೈಸರ್ ಅಂತೆ, ಎಂತಂತ ಗೊತ್ತಿಲ್ಲ, ಇದು ಹಾಕಬೇಕಂತ ಕಾಣ್ತದೆ ಸೀಡ್ಸ್ ಹಾಕಿ ಆದಮೇಲೆ. ಒಟ್ಟು ಇಷ್ಟು ಸೀಡ್ಸ್ ಉಂಟು. ನಿಮಗೆ ಯಾರಿಗಾದರೂ ಲಿಂಕ್ ಬೇಕಂತಾದರೆ ಕಮೆಂಟಲ್ಲಿ ಹೇಳಿ, ನಾನು ಕಳಿಸ್ತೇನೆ ನಿಮಗೆ. ತರಕಾರಿ ಮಾಡುವವರಿಗೆ ಇದು ಆಗ್ತದೆ, ಯಾಕಂದರೆ ಪುಚ್ಚಕ್ಕನ ಮನೆಯಲ್ಲಿ ಆಗಿದೆ, ಅದಕ್ಕೋಸ್ಕರ ನಾನು ಟ್ರೈ ಮಾಡುವ ಅಂತ ತರಿಸಿದ್ದೇನೆ. ಆಗ್ತದ ಅಂತ ನಾನು ಡೈಲಿ ವ್ಲಾಗ್ ಮಾಡ್ತೇನಲ್ಲ, ನಿಮಗೆ ಗೊತ್ತಾಗ್ತದೆ. ಹಾಗೆ ಒಂದು ವೇಳೆ ಆಗುತ್ತಾದರೆ ನಾನು ನಿಮಗೆ ಯಾರಿಗಾದರೂ ಲಿಂಕ್ ಬೇಕಂತಾದರೆ ಪೇಟೆಯಲ್ಲಿ ಇರುವವರು ಇದನ್ನು ಪಾಟಲ್ಲಿ ಮಾಡಲಿಕ್ಕೆ ಸುಲಭ. ತರಕಾರಿ ಸೀಡ್ಸ್ ಬಂದಿದೆ ಅಲ್ಲ, ಹಾಗೆ ಈಗ ನನಗೆ ಒಂದು ಮೂರು ಗೋಣಿಯನ್ನು ರೆಡಿ ಮಾಡಿ ಸೀಡ್ಸ್ ಹಾಕಲಿಕ್ಕೆ ಮಣ್ಣೆಲ್ಲ ರೆಡಿ ಮಾಡಿ ಗೊಬ್ಬರ ಹುಡಿ ಎಲ್ಲ ಹಾಕಿ ನೋಡಬೇಕು ಆಗ್ತದಾ ಅಂತ. ಫಸ್ಟಿಗೆ ಗೋಣಿಯಲ್ಲಿ ಹಾಕಿ ಅದರಲ್ಲಿ ಗಿಡ ಆಗಿ ಆದಮೇಲೆ ನಾವು ಅದನ್ನು ಭೂಮಿಗೆ ನೆಡ್ಬೋದಂತೆ, ಇಷ್ಟಿಷ್ಟು ಉದ್ದ ಗಿಡ ಆದಮೇಲೆ. ಹಾಗೆ ನೋಡುವ ಹೇಗಾಗ್ತದೆ ಅಂತ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೆ ಇದೊಂದು ಏನೋ ಒಂಥರ ಖುಷಿ ಅನ್ನಿಸ್ತಾ ಉಂಟು. ಹಾಗೆ ತರಕಾರಿದು ಸೀಡ್ಸ್ ಬಂದಿದೆ ಅಲ್ಲ, ಹಾಗೆ ಅದಕ್ಕೆ ಪಾಟೆಲ್ಲ ರೆಡಿ ಮಾಡಿದೆ. ನನಗೆ ಒಂದು ನಾಲ್ಕು ಪಾಟ್ ಇತ್ತು, ಹಾಗಾಗಿ ಪಾಟಿಗೆ ಮಣ್ಣೆಲ್ಲ ಹಾಕಿ ಸಗಣಿ ನೀರು ಸಗಣಿ ಎಲ್ಲ ಹಾಕಿ ಕಲಸಿ ನೀರು ಹಾಕಿ ಇಟ್ಟು ಬಂದಿದ್ದೇನೆ. ಇನ್ನು ಅದು ಎಲ್ಲ ಎಳೆದು ಒಳಗಡೆ ಅಂದರೆ ನೀರೆಲ್ಲ ಕೆಳಗಡೆ ಹೋಗಿ ಆದಮೇಲೆ ಸೀಡ್ಸ್ ಹಾಕಬೇಕು. ಅದಕ್ಕಿಂತ ಮುಂಚೆ ಹೋಗಿ ದನಗಳನ್ನು ಬದಲಿಸಿ ಬರುವ. ನನಗೊಬ್ಬರು ಕಮೆಂಟಲ್ಲಿ ಹೇಳಿದ್ರಿ ಚಾಪೆ ಹೆಣೆಯೋದು ತೋರಿಸಿ ನಮಗೆ ಆಸೆ ನೋಡಬೇಕು ಅಂತೇಳಿ ಅಂತ. ಡೆಫಿನೆಟ್ಲಿ ನಾನು ತೋರಿಸ್ತೇನೆ. ಅದಕ್ಕಿನ್ನು ಗುಂಟ ಹಾಕಬೇಕು, ಗುಂಟ ಹಾಕಿ ಈ ಪ್ಲಾಸ್ಟಿಕ್ಕಿದು ಹಗ್ಗ ಬರ್ತದಲ್ಲ ಅದನ್ನು ಕಟ್ಟಬೇಕು, ಹೆಣಿಲಿಕ್ಕೆಲ್ಲ ಸಪ್ರೇಟ್ ಎಲ್ಲ ಮಾಡಲಿಕ್ಕುಂಟು, ಅದೆಲ್ಲ ಪ್ರತಿಯೊಂದು ಕೂಡ ತೋರಿಸ್ತೇನೆ. ಆದರೆ ಫಸ್ಟಿಗೆ ಚಾಪೆದು ಹುಲ್ಲು ಒಣಗಬೇಕು, ಹುಲ್ಲು ಒಣಗಿ ಅದರದ್ದು ಕಳೆ ಎಲ್ಲ ತೆಗಿಬೇಕು, ಕೆಳಗಡೆ ಇರುವಂಥ ಅಂಟಿದು ತೆಗಿಬೇಕು, ಮೇಲೆ ಹೂವು ಇರುವುದು ಕಟ್ ಮಾಡಬೇಕು, ಅಂಥದ್ದೆಲ್ಲ ಮಾಡಿ ಅದರಲ್ಲಿ ಕೂಡ ಉದ್ದದ್ದು ಯಾವುದುಂಟು ಗಿಡ್ಡದ್ದು ಯಾವುದುಂಟು ಅಂತ ಸಪ್ರೇಟ್ ಮಾಡಿ ಒಳ್ಳೆ ಹುಲ್ಲನ್ನು ಚಾಪೆ ಮಾಡುವಂಥದ್ದು. ಸೊ ಅದನ್ನು ಕೂಡ ತೋರಿಸ್ತೇನೆ ವ್ಲಾಗಲ್ಲಿ. Stay tuned. ಮಂಗು ಇಲ್ಲಿದ್ದಾಳೆ, ಅವಳು ನೋಡಿ ಶುಭಕ್ಕ ಕೂತದ್ದು. ಹಾಂ, ನೀನು ಕೂತ್ಕೊಳ್ಳಿಕ್ಕೆ ಬರುದಾ ಇಲ್ಲಿ? ಇದ್ದಾಳೆ ಮಾತ್ರ, ಆಗ್ಬೋದು ಮರೆ ನೀನು ಮೇಯ್ದು ಕೂತ್ಕೊಂಡದ್ದು. ಹ್ಞೂ ಬುಂಜಮ್ಮ ಹೋಗುವ, ಚೆಂದಾಗಿದ್ದಾಳೆಲ್ಲ ಈಗ ಶುಭಕ್ಕ, ಬಿಳಿ ಬಿಳಿಯಾಗಿ. ಇಲ್ಲಿ ಒಂದು ಫ್ಲವರ್ ಸಿಕ್ಕಿತ್ತು, ಪರಿಮಳ ಏನೂ ಅಷ್ಟಿಲ್ಲ, ಬಟ್ ನೋಡಲಿಕ್ಕೆ ಅಂತೂ ಚಂದ ಉಂಟು ನೋಡಿ ಅಂತೆ. ದನಗಳನ್ನು ಬದಲಿಸಲಿಕ್ಕೆ ಬಂದಿದ್ದೆಲ್ಲ, ಅವರು ಕಟ್ಟಿದಲ್ಲೇ ಉಂಟು, ಅವರನ್ನು ಕಟ್ಟಿದಲ್ಲೇ. ಎಷ್ಟು ಕ್ಯೂಟ್ ಉಂಟು ನೋಡಿ, ಮಲ್ಲಿಗೆ ಥರ ಉಂಟಲ್ಲ, ಸೂಪರ್ ಉಂಟು ಮಾತ್ರ. ಪರಿಮಳ ಇದ್ದಿದ್ರೆ ಇನ್ನೂ ಚಂದ ಇರ್ತಿತ್ತು, ಎಂಥ ಪರಿಮಳ ಇಲ್ಲ ಮಾತ್ರ. ಅಯ್ಯೋ ಎಂತ ಮಾಡುದು? ಅಯ್ಯೋ ಮುಟ್ಟಿದ್ರೆ ಸಾಕು ಮಲಗುದಿವ, ಗುರು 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 ಅಂತ ಹೇಳ್ಕೊಂಡು ಇಲ್ಲೇ ಮಲಗುದು. ಇಲ್ಲಿ ಕೆಲವು ಬಟ್ಟೆ ಎಲ್ಲ ಸೋಲಾರ್ ಟರ್ಪ ಒಳಗೆ ಇತ್ತು, ಅದನ್ನೆಲ್ಲ ತಗೊಂಡು ಇಲ್ಲಿ ಹಾಕಿದ್ದೆ. ಅಂದರೆ ಇದು ಕೈ ಕೈ ಬಟ್ಟೆ, ಅಲ್ಲಿ ಮಲಗಲಿಕ್ಕೆ ಭಾರಿ ಖುಷಿ ಆಗ್ತದೆ ಇವನಿಗೆ. ಹಾಂ, ಇಲ್ಲಿ ಉಂಟು ಕೈ ತೆಕೋ. ಗಜ್ಜು ಹೋಗುವನ, ದನಗಳ ಹತ್ರ ಹೋಗುವ, ಬರ್ತಿ? ರೆಡಿ ಇದ್ದಿ? ಹೋಗುವ, ನಿಂತ್ಕೊಂಡದ್ದೇ ಹೋಗುವ ಅಂತ ಹೇಳಿದರೆ ಬರ್ತೀ? ಬರುವುದಿಲ್ಲ, ನಡಿಲಿಕ್ಕೆ ಆಗುದಿಲ್ಲ. ಹ್ಞೂ ಒಂಞೋ ದನಗಳ ಹತ್ರ ಬಂದಿದ್ದೆ ಆಯಿತಾ. ಇವಳದು ಇದು ನೋಡಿ, ಕಣ್ಣ ಹತ್ರ ಮೇಲೆ ಐಬ್ರೋ ಇರ್ತದಲ್ಲ, ಎಷ್ಟು ಉದ್ದ ಉಂಟು ನೋಡಿ, ಅದನ್ನು ಮುಟ್ತಾ ಇದ್ದೆ ಅವಳಿಗೆ. ದನಗಳದ್ದು ಬೆವರು ನೋಡಿ ಹೀಗಿರ್ತದೆ. ಸವರ್ತಾ ಇದ್ದೇನೆ ಆಗದಿಂದ, ಹಾಗೆ ಅದು ಕೈಗೆ ಆಗಿದೆ. ಇದು ಎಂತ ಅಂದರೆ ನಮ್ಮ ಮಂಗು ಇದ್ದಾಳಲ್ಲ, ಅವಳಿಗೆ ನಾಲ್ಕು ವರ್ಷ ಆಯಿತು.
ನಂಬಲಿಕ್ಕೆ ಆಗೋದಿಲ್ಲ ನಾಲ್ಕು ವರ್ಷ ಆಯಿತು ಇವಳಿಗೆ ಅಂತ. ಎಷ್ಟು ಚಿಕ್ಕ ಇದ್ಲು, ಈಗ ಎಷ್ಟು ದೊಡ್ಡ ಆದ್ಲು. ಒಂದು ಮಗುವಿದ ಅಮ್ಮ ಕೂಡ. ಹೇಗೆ ಸಮಯ ಹೋಗ್ತದೆ ಅಂತ ಗೊತ್ತೇ ಆಗೋದಿಲ್ಲಲ್ಲ. ಒಮ್ಮೊಮ್ಮೆ ತುಂಬ ಒಳ್ಳೆ ಅಂದರೆ ಪಾಪ ಇರ್ತಾಳೆ, ಮತ್ತು ಓಡಲಿಕ್ಕೆ ಶುರು ಮಾಡಿದರೆ ನಿಲ್ಲುವುದಿಲ್ಲ. ನನಗೆ ದನಗಳಲ್ಲಿ ಒಂದು ಕಷ್ಟ ಅಂತ ಹೇಳಿದರೆ ಇವರನ್ನು ಕಂಟ್ರೋಲ್ ಮಾಡೋದು. ಕರ್ಕೊಂಡೋಗಿ ಕರ್ಕೊಂಡು ಬರುವಾಗ ಇವರು ಓಡ್ತಾರಲ್ಲ, ಓಡಿದರೆ ತೊಂದರೆ ಇಲ್ಲ, ಬೇರೆಯವರ ಜಾಗಕ್ಕೆ ಹೋದರೆ ಸುಮ್ಮನೆ ಅದು ಕ್ಲ್ಯಾಶ್ ಗಲಾಟೆ ಎಲ್ಲ ಆಗಲಿಕ್ಕೆ ಶುರುವಾಗ್ತದೆ. ಅದಕ್ಕೆ ದನಗಳಿಗೆ ಗೊತ್ತಿಲ್ಲ ಇದು ಬೇರೆಯವ್ರದ್ದು ಜಾಗ, ನಾವು ಹೋಗಬಾರ್ದು ಅಂತ ಹೇಳಿ ಅವ್ರಿಗೆ ಗೊತ್ತಾಗೋದಿಲ್ಲ. ಹಾಗೆ ಏನೋ ಒಂದು ಜೋಶಲ್ಲಿ ಓಡೋದು, ಹಾಗೆ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕಷ್ಟ. ಬಿಟ್ಟರೆ ಬೇರೆ ನನಗೆ ದನಗಳದ್ದು ಎಂತ ಚಿಂತೆ ಇಲ್ಲ. ಹುಲ್ಲಿಗೆ ಬಂದೆ ಆಯಿತಾ, ನಿನ್ನೆ ಬಂದ ಪ್ಲೇಸಿಗೆ ಬಂದಿದ್ದೇನೆ. ನಿನ್ನೆ ಹುಲ್ಲಿಂದ ಹೋದ್ಮೇಲೆ ಈ ಕಡೆ ತಲೆ ಹಾಕಿರಲಿಲ್ಲ ನಾನು. ಈಗ ನನಗೆ ಬೇರೆ ಆಪ್ಷನ್ ಇಲ್ಲ, ಇಲ್ಲಿಗೆ ಹುಲ್ಲಿಗೆ ಬರಬೇಕಷ್ಟೇ. ಯಾಕಂದರೆ ಈ ಪೋರ್ಷನಲ್ಲಿ ಮಾತ್ರ ಹುಲ್ಲಿರೋದು. ಹಾಗೆ ಹಾವು ಹೋಗಿರ್ಬೋದು, ಆದರೆ ಕೂಡ ಒಂದು ನಿನ್ನೆ ಕಣ್ಣಲ್ಲಿ ನೋಡಿದ ಮೇಲೆ ಒಂದು ಚೂರು ಭಯ ಅಷ್ಟೇ. ಇಲ್ಲ ಅಂತ ಹೇಳಿದರೆ ಅಷ್ಟು ಭಯ ಪಡೋದಿಲ್ಲ ನಾನು ಯಾವುದು ಕೂಡ. ಹಾಗೆ ಏನು ಗೊತ್ತುಂಟಾ, ಇಲ್ಲಿ ನವಿಲುಗಳು ಓಡಾಡ್ತಾ ಇರ್ತದೆ ಆಯಿತಾ, ಪರ ಪರ ಅಂತ ಸೌಂಡ್ ಆಗ್ತಾ ಇರ್ತದೆ. ಹಾಗೆ ನಾನು ಇವತ್ತು ನವಿಲು ಅಂತಲ್ಲಿ ನೋಡಿದರೆ ಈ ನವಿಲು ನೀ ಎಂತಕ್ಕೆ ಬಂದದ್ದಾ, ಕಾಡಿಂದಾಗಿ ಬರಬೇಕಾ ಬೈಲಿ. ಈ ನವಿಲು ಬಂದದ್ದು, ಬಿಳಿ ನವಿಲು. ಎಂತ ಎಂತಕ್ಕೆ ಬಂದದ್ದ? ನಿನ್ನೆ ಒಂದು ಇವರು ಬರೋದು ಪುಣ್ಯ ಆಯಿತು ಆಯಿತಾ. ಇವರಿಗೆ ಭಾರಿ ಇಷ್ಟ ಅಲ್ಲ ಹಾವಿಗೆ ಹೋಗಿ ಹೊಡೆಯುವುದೆಲ್ಲ ಬೆಕ್ಕುಗಳು. ಪುಣ್ಯ ಇವರು ಯಾರು ಬರಲಿಲ್ಲ. ಅಂಡಿ ಎಂತಕ್ಕೆ ಬಂದದ್ದು ನಂದಿ? ಅಪ್ಪ ರೂಪ ಇವ ಬರುವುದಿಲ್ಲ, ಕಾಡಿಗೆ ಬಂದದ್ದು. ನಾನಿಲ್ಲಿ ಹುಲ್ಲಿರುವುದು ಕೇಳಿ ಈಚೆ ಓಡಿ ಬಂದಿದ್ದಾನೆ. ಹೆಂಗಸಾಗಿ ಕಿರ್ಚುದಿವ ಅಂತ ಅಂತ. ನನ್ನ ನಂದಿ ದೊಡ್ಡದಲ್ಲ ಇದೆಲ್ಲಾದ್ರೂ ಹೆಣ್ಣು ಬೇಕಾಗಿ ಎಷ್ಟು ಚಂದ ಇರ್ತಿತ್ತು. ನನ್ನ ನಂದಿಯನ್ನು ಫಸ್ಟಿಗೆ ನಂದಿನಿ ಹೆಣ್ಣು ಅಂತಲೇ ಅಂದ್ಕೊಂಡದ್ದು. ಹ್ಞೂ ಪಾಪಿ ಕೊಡುದಾ ಇವನ ಸೇಲೆಯಲ್ಲಿ ಇನ್ನು ನನಗೆ ಹುಲ್ಲಾದ ಹಾಗೆ. ಹುಲ್ಲಾಯಿತು ಒಂದು ಕಟ್ಟ. ಅಪ್ಪ ಬಂದರು ಹೊರಿಸ್ಲಿಕ್ಕೆ, ಇನ್ನು ಕೊಂಡೋಗುದು. ನಂದಿದ್ದಾನೆ ಇವನು ಬರ್ತಾನಾ ಅಲ್ಲ, ನಾನು ಇತ್ಕೊಂಡು ಮತ್ತೆ ಬರಬೇಕಾ ಗೊತ್ತಿಲ್ಲ ಎಂತ ಅಂತ ಕರ್ಕೊಂಡೋಗ್ಲಿಕ್ಕೆ. ಹೇಳಿದ್ದೆಲ್ಲ ಇದು ಕ್ಲೀನ್ ಮಾಡಬೇಕು ಅಂತ. ಇಲ್ಲಿ ಒಂದು ಗುಲಾಬಿ ಗಿಡ ಉಂಟು, ಹಾಗೆ ಎಲ್ಲ ಕ್ಲೀನ್ ಮಾಡಿದೆ ಇಲ್ಲಿರುವುದು. ಅದಕ್ಕೆ ಇಲ್ಲಾದರೆ ಹರಟೆ ಆಗ್ತಿತ್ತು. ಅಂದರೆ ಅಲ್ಲೊಂದು ಜಾಸ್ತಿ ಗಿಡ ಇತ್ತು ಇಲ್ಲಿ, ಅದನ್ನು ತೆಗೆದು ಸ್ವಲ್ಪ ಬೇಜಾರಾಯಿತು. ಆದರೆ ಅಲ್ಲಿ ಉಂಟಲ್ಲ ಗಿಡ, ಇನ್ನು ಅದರದ್ದು ಸೀಡ್ಸಿಂದ ಮತ್ತೆ ಕೂಡ ಆಗ್ತದೆ. ಮತ್ತು ಇದನ್ನು ತೆಗಿಲಿಕ್ಕೆ ಮನಸ್ಸಿಲ್ಲ. ಇಲ್ಲಿ ಅಲೋವೆರಾ ಉಂಟಾಯ್ತಾ, ಅದು ಪಾಪ ಮುಚ್ಚಿಯೇ ಹೋಗಿದೆ ಈ ಅಲೋವೆರಾ ನೋಡಿ ಅಂತೆ.
ಅಲೋವೆರಾದ್ದು ಮೂರು ಮೂರು ನಾಲ್ಕು ಗಿಡ ಉಂಟು. ನನಗೆ ಈಗ ಒಂದು ಅಲೋವೆರಾದ್ದು ಇದು ತೆಗಿಬೇಕು ಕೂದಲಿಗೆ ಹಾಕಲಿಕ್ಕೆ. ಹಾಗೆ ಈಗ ಸಾಧಾರಣ ಇಲ್ಲೆಲ್ಲ ಕ್ಲೀನ್ ಆಯಿತು. ಮತ್ತು ಅಲ್ಲಿ ಕೂಡ ಕ್ಲೀನ್ ಮಾಡಿದೆ. ಪಾಲಕ್ ಉಂಟಲ್ಲ, ಪಾಲಕ್ ಮತ್ತು ಹರಿವೆ. ಅದರ ನೆಕ್ಸ್ಟ್ ನಾನು ನಿಮಗೆ ಹೇಳಿದ್ದೆ ನಾನೊಂದು ಮೆಣಸಿದ ಗಿಡ ನೆಟ್ಟಿದ್ದೇನೆ ಅಂತ. ಒಂದಲ್ಲ, ಲೈನಲ್ಲಿ ನೆಟ್ಟಿದ್ದೆ. ಇಷ್ಟಿಷ್ಟು ಚಿಕ್ಕ ಗಿಡಗಳನ್ನು ತೋರಿಸಿದ್ದೆಲ್ಲ, ಈಗ ನೋಡಿ ಎಷ್ಟೆಷ್ಟು ದೊಡ್ಡದಾಗಿದೆ ಅಂತ. ಆದರೆ ಇಲ್ಲಿ ನೆರಳಾಯಿತು. ಇಲ್ಲಿ ಎರಡು ತುಳಸಿ ಗಿಡ ಇಷ್ಟಿಷ್ಟು ಅಗಲದಲ್ಲಿ ಇರೋದ್ರಿಂದ ಅದಕ್ಕೆ ಬಿಸಿಲು ಸಾಕಾಗೋದಿಲ್ಲ ಅಂತ ಅಂದ್ಕೊಳ್ತಿದ್ದೇನೆ. ಒಂದೊಂದು ಬುಡದಲ್ಲಿ ನಾಲ್ಕು ನಾಲ್ಕು ಐದು ಐದು ನೆಟ್ಟಿದ್ದೇನೆ. ಹಾಗೆ ಯಾವಾಗ ಆಗ್ತದೆ ಮೆಣಸು ಅಂತ ನೋಡುವ. ಸಾಧಾರಣ ದೊಡ್ಡದಾಗಿದೆ ನೋಡಿ ಅಂತೆ. ಒಂದು ರಾಮಫಲ ಉಂಟಾಯಿತು, ಇದನ್ನು ಕೊಯ್ಬೇಕೀಗ ನಾನು. ದೊಡ್ಡದುಂಟು, ಹೇಗೆ ಕೊಯ್ಯುದು ಅಂತ ಗೊತ್ತಿಲ್ಲ. ಇದು ಕುಂಬಾಗಿದೆ, ಇದರ ಮೇಲೆ ಹತ್ತಲಿಕ್ಕೂ ಧೈರ್ಯ ಇಲ್ಲ ನನಗೆ. ಕೊಯ್ಲಿಲ್ಲ ಅಂದರೆ ಹಕ್ಕಿಗಳೆಲ್ಲ ತೂತು ಮಾಡಿ ಹೋಗ್ತದೆ ಅಂತ. ಹಕ್ಕಿಗಳಿಗೆ ಪಪ್ಪಾಯಿ ಸಾಕಾಗುವುದಿಲ್ಲ, ಚಿಕ್ಕು ಸಾಕಾಗುವುದಿಲ್ಲ. ಈಗ ಇದಕ್ಕೆ ಕೂಡ ಬಂದು ಕೂತಿದೆ, ಕೂರ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ಅಲೋವೆರಾ ಇದು <clears throat> ಕೂದಲಿಗೆ ಹಾಕಲಿಕ್ಕೆ ಒಳ್ಳೆಯದಾಗ್ತದೆ ನನಗೆ. ಒಂದು ಸ್ವಲ್ಪ ಬುಡದಿಂದ ತೆಗಿತಾ ಹೋಗ್ಬೋದು. ಹಾಗೆ ಈಗ ಎಷ್ಟು ಬುಡ ಆಗಿದೆ, <clears throat> ಒಂದು ನಾಲ್ಕು ಬುಡ. ನಾನು ಒಂದು ಬುಡ ನೆಟ್ಟದ್ದು, ಈಗ ನಾಲ್ಕಾಗಿದೆ ನೋಡಿ. ಅಲೋವೆರಾ ಒಳ್ಳೆಯದಲ್ಲ, ಕೂದಲಿಗೆ ತುಂಬ ಒಳ್ಳೆಯದು, ಹೆಲ್ತಿಗೆ ಸಹ ಒಳ್ಳೆಯದು. ನಾನು ಇದು ಇದು ಏನಿಲ್ಲ, ನಾನು ಹಾಕೋದು ಹೇಗೆ ಗೊತ್ತುಂಟು, ಇದರದ್ದು ಇದು ತೆಗೆದು ಇದರೊಳಗಡೆದು ಜೆಲ್ ಇರ್ತದಲ್ಲ, ಅದನ್ನು ಮಾತ್ರ ಕೂದಲಿಗೆ ಹಾಕಿ ಬಿಡೋದು. ಮತ್ತು ಒಂದು ಎರಡು ಗಂಟೆ ಬಿಟ್ಟ ಮೇಲೆ ಸ್ನಾನ ಮಾಡೋದು, ತಲೆ ಸ್ನಾನ. ಕೂದಲಿಗೆ ಇವತ್ತು ಒಳ್ಳೆ ಎಣ್ಣೆ ಹಾಕಿದ್ದೇನಲ್ಲ, ಅದಕ್ಕೋಸ್ಕರ. ಹಾಗೆ ನಾನು ಆವಾಗ ಹೇಳಿದೆಲ್ಲ, ರಾಮಫಲ ಒಂದು ದೊಡ್ಡದು ಉಂಟು, ಅದನ್ನು ಕೊಯ್ಬೇಕಷ್ಟೇ ಅಂತ ಇದೆ. ಇವತ್ತೊಂದು ದಿವಸ ಬಿಟ್ಟಿದ್ರೆ ಖಾಲಿ ಆಗ್ತಿತ್ತು, ಯಾಕಂದರೆ ಹಕ್ಕಿಗಳು ತೂತು ಮಾಡಲಿಕ್ಕೆ ಆಗಿತ್ತು. ಈಗ ನಾನು ಕೊಯ್ದಾಗ ಕೊಯ್ದು ಹಿಡ್ಕೊಳ್ಳಿಕ್ಕೆ ಯಾರಿರಲಿಲ್ಲ, ಹತ್ತಿ ಕೊಯ್ದೆ ಮರಕ್ಕೆ. ಮರ ಏನಿಲ್ಲ, ಇದು ಗಿಡ ಅಲ್ಲ. ಹಾಗೆ ಚೂರು ಇದಕ್ಕೆ ಸ್ಕ್ರ್ಯಾಚ್ ಆಯಿತು. ತಿನ್ಬೋದು ಐಸ್ ಕ್ರೀಮ್ ಥರ ನೋಡಿ ಅಂತೆ, ಪಿಂಕ್ ಪಿಂಕ್ ಉಂಟಲ್ಲ. ಅಲೋವೆರಾದ್ದು ಜೆಲ್ ನೋಡಿ ಇಷ್ಟ ಆಯಿತು, ನನ್ನ ಕೂದಲಿಗೆ ಹಾಕಲಿಕ್ಕೆ ಸಾಕು. ಅದನ್ನು ಸ್ವಲ್ಪ ಇದ್ದರೆ ಅದರ ಒಳಗಿದ್ದು ಜೆಲ್ ತೆಗಿಲಿಕ್ಕೆ ತುಂಬ ಕಷ್ಟ, ಯಾಕಂದರೆ ಜಾರುದಲ್ಲ. ಹಾಗೆ ಒಂದು ಸ್ವಲ್ಪ ವೇಸ್ಟ್ ಕೂಡ ಆಯಿತು ಸೈಡಿಂದ ತೆಗೆದೆಲ್ಲ ಆಗಬೇಕಾದ್ರೆ. ನನಗೊಂದು ಸ್ವಲ್ಪ ಕಷ್ಟವೇ ಆಗೋದು ಇದು ಯಾವಾಗಲೂ ಇದರದ್ದೊಂದು ವರ್ಕ್ ಮಾಡಲಿಕ್ಕೆ. ತೊಂದರೆ ಇಲ್ಲ, ಇಷ್ಟು ಸಾಕು ನನ್ನ ಕೂದಲಿಗೆ, ಹಾಕಿ ಬಿಡುತ್ತೇನೆ.